ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿ ವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನ ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, BASAVANNAವರೊಂದು ಘಟನೆಯನ್ನ ನೋಡಿದ್ರು ಅಂತ ಕಾಣ್ತದೆ. ಬಹಳ ಅದ್ಭುತವಾಗಿ ಆ ಒಂದು ವಚನದಲ್ಲಿ ಹೇಳ್ತಾರೆ, ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೈಲೈಸು ಕಾಲ ಬದುಕುವನು, ಕೆಡುವ ಒಡಲ ನಚ್ಚಿ ಕಡು ಹುಸಿಯನ್ನೇ ಹುಸಿದು ಒಡಲ ಒರೆವವರ ಮೆಚ್ಚ ಕೂಡಲ ಸಂಗಮ ದೇವ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ. ಬಹುಶಃ BASAVANNAವರು ಈ ಘಟನೆ ನೋಡಿದ್ರಂತ ಕಾಣ್ತದೆ. ಒಂದು ಹಾವಿತ್ತಂತ. ಹಾವೇನ್ ಮಾಡಿತ್ತು ಅಂದ್ರೆ ಕಪ್ಪೆ ಹಿಡಿದಿತ್ತು. ಒಂದ್ ಅರ್ಧ ಕಪ್ಪೆ ನುಂಗಿತ್ತು, ಇನ್ನೊಂದು ಅರ್ಧ ಕಪ್ಪೆ ಹೊರಗಿತ್ತು. ಕಪ್ಪೆ ಏನ್ ಮಾಡ್ತಿತ್ತು ಅಂದ್ರೆ ಅದ್ರ ಮುಂದೊಂದು ನೊಣ ಅಡ್ಡಾಡ್ತಿತ್ತು. ಆ ನೊಣ ಹಿಡಿಲಿಕ್ಕೆ ನಾಲ್ಗೆನ ಕಪ್ಪೆ ತೆಗಿತಿತ್ತು. ಕಪ್ಪೆ ಎದುರು ಬಾಯಲ್ಲಿತ್ತು, ಹಾವಿನ ಬಾಯಲ್ಲಿತ್ತು. ಕೆಲವೇ ಕ್ಷಣಗಳಲ್ಲಿ ಕಪ್ಪೆ ಏನಾಗ್ತದೆ? ಸಾಯ್ತು. ನಾನು ಮತ್ತೊಂದ್ರ ಬಾಯಲ್ಲಿದ್ದೀನಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ನನ್ನ ಬದುಕೇ ಇರಲ್ಲ ಅನ್ನೋ ಪ್ರಜ್ಞೆ ಇಲ್ಲದೆ ತನ್ನ ಮುಂದಿರೋ ನೊಣ ಹಿಡಿಲಿಕ್ಕೆ ಬಾಯಿ ತೆಗಿತಾ ಇದೆ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೈಲೈಸು ಕಾಲ ಬದುಕುವನು. ಒಬ್ಬ ವ್ಯಕ್ತಿಗೆ ಮರಣದಂಡನೆ ಶಿಕ್ಷೆ ಅಂತ ವಿಧಿಸಿದಾಗ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳ್ತಾರೆ. ಅವಾಗ ಅವ ನಾನು ಗೋಧಿ ಉಗ್ಗಿ ತುಪ್ಪ ಉಣಬೇಕು ಅಂದ್ರೆ ನಾವು ಹೋಳಿಗೆ ತುಪ್ಪ ಉಣ್ಬೇಕು ಅಂದ್ರೆ ಈಗ ಅದನ್ನು ಉಂಡವನು ಎಷ್ಟು ಕಾಲ ಬದುಕೋನಿದ್ದಾನೆ? ಶೂಲ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೇಲೈಸು ಕಾಲ ಬದುಕುವನು. ಕೆಡುವ ಒಡಲ ನಚ್ಚಿ. ನಿಮಗೆಲ್ಲ ಗೊತ್ತು, ನಾವ್ಯಾರು ಶಾಶ್ವತವಾಗಿ ಭೂಮಿ ಮೇಲೆ ಉಳಿಯಲ್ಲ, ಎಲ್ಲರೂ ಒಂದು ದಿನ ಮಣ್ಣಲ್ಲಿ ಮಣ್ಣಾಗ್ತೀವಿ. ಗೊತ್ತಿದ್ದನು ಇದು ಕೆಡುವ ಒಡಲು, ಒಂದು ದಿನ ಮಣ್ಣಲ್ಲಿ ಮಣ್ಣಾಗುವಂತ ಶರೀರ. ಆ ಒಂದು ಗೇಣು ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೋಸ್ಕರ ಕೆಡುವ ಒಡಲ ನಚ್ಚಿ ಕಡು ಹುಸಿಯನ್ನೇ ಹುಸಿದು ಎಷ್ಟು ಸುಳ್ಳು ಹೇಳುತ್ತೀವಿ ನಮ್ಮ ಬದುಕು ಮಾಡ್ಲಿಕ್ಕೆ, ಎಷ್ಟು ಮೋಸ ಮಾಡ್ಲಿಕ್ಕೆ ನೋಡ್ತೀವಿ, ಎಷ್ಟು ಅನ್ಯಾಯ, ಎಷ್ಟು ವಂಚನೆಗಳು. ನಾವೇನಿಲ್ಲಿ ಶಾಶ್ವತವಾಗಿ ಬದುಕ್ತೀವ? ಕೆಡುವ ಒಡಲ ನಚ್ಚಿ ಕಡು ಹುಸಿಯನ್ನೇ ಹುಸಿದು ಒಡಲ ಒರೆವವರ ಮೆಚ್ಚ ಕೂಡಲ ಸಂಗಮ ದೇವ. ಶಿವಚಿಂತೆ ಶಿವಧ್ಯಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ಕಾಡಮೃಗ ಒಂದಾಗಿ ಇರಲಾರವೇ ಹರನೇ, ಊರಮೃಗ ಒಂದಾಗಿ ಬಾಳಲಾರವೇ ದೇವ. ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣಿರಣ್ಣ. ಯಾವ ಊರಿನಲ್ಲಿ ಜನ ಶಿವನ ಪ್ರಾರ್ಥನೆಯನ್ನ ಮಾಡೋದಿಲ್ಲ, ಶಿವನ ಭಜನೆಯನ್ನ ಮಾಡೋದಿಲ್ಲ, ಅವನ ನೆನಹನ್ನ ಮಾಡೋದಿಲ್ಲ, ಅಲ್ಲಿ ಇರ್ತಕ್ಕಂಥ ಜನ ಸಗಣ್ಯಾಗ ಹುಟ್ಟುವಂತ ಹುಳ ಅಂತಾರೆ. ಸಗಣ್ಯಾಗ ಹುಟ್ಟುವಂತ ಹುಳ ಹುಟ್ಟುತ್ತವೆ ಸಾಯ್ತವೆ, ಹುಟ್ಟುತ್ತವೆ ಸಾಯ್ತವೆ. ನೀವೆಲ್ಲ ಕೇಳ್ಬೋದು, ಏನ್ರಿ ನಾವ್ ಎಂತೆಂಥ ಬಂಗ್ಲೆ ಕಟ್ಟಿವಿ, ಎಂತೆಂಥ ಮನೆ ಕಟ್ಟಿವಿ, ಏನೆಲ್ಲ ಮಾಡಿ ಹೋಗಿ ಹೋಗಿ ಸಗಣ್ಯಾಗ ಹುಟ್ಟೋ ಹುಳಕ್ಕೆ ಹೋಲಿಕೆ ಮಾಡ್ತಿರಲ್ಲ ಅಂದ್ರೆ, ಪ್ರಾಣಿಗಳು ಚೆನ್ನಾಗೇ ಬದುಕ್ತವೆ, ನಿಮ್ಮ ನಮಗಿಂತ ಚೆನ್ನಾಗಿ ಬದುಕ್ತವು. ಪ್ರತಿಯೊಂದು ಪ್ರಾಣಿಯ ಜೀವನವನ್ನ ಅಧ್ಯಯನ ಮಾಡ್ರಿ, ಅದ್ಭುತವಾಗಿರ್ತಕ್ಕಂಥ ಜೀವನ ಅವುಗಳದು. ನಮ್ದು ಅತ್ತಿವೇರಿ ಪಕ್ಷಿಧಾಮ, ಒಂದೊಂದು ಪಕ್ಷಿ ಜೀವನನೂ ವಿಭಿನ್ನ, ಒಂದೊಂದು ಪಕ್ಷಿಯ ಜೀವನನೂ ವಿಭಿನ್ನ, ಒಂದೊಂದು ಪಕ್ಷಿಯ ಮನೇನೂ ಡಿಫ್ರೆಂಟ್, ಬೇರೆ ಬೇರೆನೆ, ಅವುಗಳ ಜೀವನನೂ ಬೇರೆ ಬೇರೆ. ಒಂದು ಹಾರ್ನ್ ಬಿಲ್ ಅಂತ ಪಕ್ಷಿ ಬರ್ತದೆ, ಹಾರ್ನ್ ಬಿಲ್ ಅಂತ, ಮಂಗಟ್ಟೆ ಪಕ್ಷಿ ಏನೋ ಅಂತಾರೆ ಅದಕ್ಕೆ ಇನ್ನೊಂದು ಶಬ್ದ. ಅದು ಶುದ್ಧ ಸಸ್ಯಾಹಾರಿ ಪಕ್ಷಿ, ಅದು ಶುದ್ಧ ಸಸ್ಯಾಹಾರಿ ಪಕ್ಷಿ. ಒಂದು ಹೆಣ್ಣು ಒಂದು ಗಂಡು ಅಷ್ಟೇ ಸಂಸಾರ ಮಾಡ್ತದ. ಅಕಸ್ಮಾತ್ ಹೆಣ್ಣು ಸತ್ರೆ ಗಂಡು ಸತ್ರೆ ಅದು ಬದುಕೋದಿಲ್ಲ, ಮತ್ತೆ ಇನ್ನೊಂದು ಗಂಡು ಹುಡುಕೊಂಡು ಮತ್ತೊಂದು ಹೆಣ್ಣನ್ನ ಹುಡುಕೊಂಡು ಹೋಗೋದಿಲ್ಲ. ಅದು ಅದು ಗೂಡು ಕಟ್ತದೆ ಮರಿ ಇಕ್ಕುವಂತ ಸಂದರ್ಭದಲ್ಲಿ. ಅದು ಗೂಡ್ನೊಳಗೆ ಈ ಪಕ್ಷಿ ಇರ್ತದೆ. ಗಂಡು ಪಕ್ಷಿ ಏನ್ ಮಾಡುತ್ತೆ ಅಂದ್ರೆ ಆಹಾರನ ತಂದು ತಂದು ಈ ಪಕ್ಷಿಗೆ ಕೊಡ್ತದೆ.
ಅಕಸ್ಮಾತ್ ಅದು ಆಹಾರ ತಂದು ಕೊಡ್ಲಿಲ್ಲ ಅಂದ್ರೆ ಪಕ್ಷಿ, ಗಂಡು ಪಕ್ಷಿ ಒಂದು ದಿನ ಎರಡು ದಿನ ನೋಡ್ತದೆ, ಆಮೇಲೆ ಓ ಗಂಡು ಪಕ್ಷಿ ಏನೋ ಆಗಿದೆ ಅದಕ್ಕೆ ಇದು ಬರ್ಲಿಲ್ಲ ಅಂತೇಳಿ ಮರಿನೂ ಕೊಂದು ತಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತದ ಆ ಪಕ್ಷಿ. ಆಮೇಲೆ ಗಂಡು ಬದುಕಿತ್ತು ಅಂತ ಅಕಸ್ಮಾತ್ ಬಂದ್ರೆ ಇಲ್ಲಿ ತನ್ನ ಹೆಣ್ಣು ಮರಿ ಸತ್ತಿರೋದನ್ನ ನೋಡಿ ಅದು ಊಟ ಗಿಟ್ಟ ಬಿಟ್ಟು ಚೀರಿ ಚೀರಿ ಅದು ಸಾಯ್ತದೆ. ಹಾರ್ನ್ಬಿಲ್ ಅಂತ ಒಂದು ಪಕ್ಷಿ, ಪ್ರತಿಯೊಂದು ಗೀಜಗ ಆ ಗೂಡು ಕಟ್ಟುತ್ತಲ್ಲ, ನೀರು ಗೀರಿದ್ದತ್ರ ಇಳೆ ಬಿದ್ದಿರುತ್ತಲ್ಲ, ಏನಂತೀರಿ ನೀವು ಅದಕ್ಕೆ? ಗೀಜ್ಗ ಎಷ್ಟು ಸುಂದರವಾಗಿ ಗೂಡು ಕಟ್ತದ್ರಿ ಅದು. ನಾವೆಷ್ಟೆಲ್ಲ ಕಷ್ಟಪಟ್ಟರು ಸೋರ್ತಿರ್ತಾವ ಮನೆಗಳು. ಸೆಕೆಗಾಲದಲ್ಲಿ ಸೆಕೆ ಆಗ್ತದೆ, ಚಳಿಗಾಲದಲ್ಲಿ ಚಳಿ ಆಗ್ತದೆ. ಇಂಜಿನಿಯರ್ ಏನೆಲ್ಲ ಕಷ್ಟಪಟ್ಟು ಏನೆಲ್ಲ ಮಾಡಿ ಮನೆ ಕಟ್ಟಿದ್ರು ಕೂಡ ಬೇಸಿಗೆಯಲ್ಲಿ ಫ್ಯಾನ್ ಇಲ್ಲದೆ ಇದ್ರೆ ಬದುಕ್ಲಿಕ್ಕಾಗೋದಿಲ್ಲ, ಹೌದಾ? ಆದ್ರೆ ಆ ಗುಬ್ಬಿ ಗೂಡು, ಗೀಜಿಗನ ಗೂಡು ಹೇಗಿರುತ್ತಂತೆ ಅಂದ್ರೆ ಏರ್ ಕಂಡೀಷನ್ ರೂಮ್ ಇದ್ದಂಗಿರುತ್ತಂತ. ಮಳೆಗಾಲದಲ್ಲಿ ಒಂದನಿ ನೀರು ಬೀಳಂಗಿಲ್ಲ, ಚಳಿಗಾಲದಲ್ಲಿ ಚಳಿ ಆಗಂಗಿಲ್ಲ, ಸೆಕೆಗಾಲದಲ್ಲಿ ಸೆಕೆ ಆಗೋದಿಲ್ಲ. ಅದ್ಭುತ. ಪ್ರತಿಯೊಂದು ಪಕ್ಷಿ, ಪ್ರತಿಯೊಂದು ಪ್ರಾಣಿಗಳು ಜೀವನ ತಗೊಂಡ್ರು ಕೂಡ ಎಷ್ಟು ಅದ್ಭುತ. ಅದಕ್ಕೆ BASAVANNA ರು ಹೇಳ್ತಾರೆ, ಕಾಡಮೃಗ ಒಂದಾಗಿ ಬಾಳಲಾರವೇ ದೇವ, ಊರಮೃಗ ಒಂದಾಗಿ ಅವು ಚೆನ್ನಾಗೇ ಬದುಕ್ತವೆ. ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣಿರಣ್ಣ ಅಂತ ಹೇಳ್ತಾರೆ. ಭಗವಂತನ ನಾಮಸ್ಮರಣೆ, ಶಿವಚಿಂತೆ, ಶಿವಧ್ಯಾನ ಇಲ್ಲದೆ ಇದ್ರೆ ಆ ಸಗಣಿಯಾಗುಟ್ಟ ಹುಳುಕ್ಕೂ ನಮಗೂ ಏನು ವ್ಯತ್ಯಾಸ ಇಲ್ಲ ಅಂತಾರೆ ಶರಣರು. ನಮ್ಮದೇ ಆಗಿರ್ತಕ್ಕಂಥ ಚಿಂತೆಗಳು ನಮಗೆ. ಅಂಬಿಗರ ಚೌಡಯ್ಯ ಬಹಳ ಚೆನ್ನಾಗಿ ಹೇಳ್ತಾನೆ, ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆ ನಿಮ್ಮ ಚಿಂತೆಯಲ್ಲಿರುವರನ್ ಒಬ್ಬರನೂ ಕಾಣೆನೆಂದಾತ ಅಂಬಿಗರ ಚೌಡಯ್ಯ. ಹೆಣ್ಣಿಗಾಗಿ ಸತ್ತುದು ಕೋಟಿ, ಮಣ್ಣಿಗಾಗಿ ಸತ್ತುದು ಕೋಟಿ, ಹೊನ್ನಿಗಾಗಿ ಸತ್ತುದು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರ ನಾರನು ಕಾಣೆ. ಬಡತನಕ್ಕೆ ಉಣ್ಣುವ ಚಿಂತೆ. ಬಹಳ ಬಡತನ ಇದ್ದಾಗ ಮನುಷ್ಯ ಏನ್ ವಿಚಾರ ಮಾಡ್ತಾನೆ? ಏನ್ ಕೇಳ್ತಾನ್ರಿ ದೇವ್ರನ್ನ? ದೇವರೇ, ನಾನು ನಿನ್ನೇನೂ ಕೇಳೋದಿಲ್ಲಪ್ಪ, ಮೂರೊತ್ತು ಊಟ ಸಿಕ್ಕರೆ ಸಾಕು ಅಂತೀವಿಲ್ಲ.
ಒಂದು ಮೂರೊತ್ತು ಊಟ ಸಿಗುವಂಗಾದ್ರೆ ಸಾಕು. ನಿಮ್ಮ ಮ್ಯಾಲ ಕರುಣೆ ತೋರಿ ದೇವರು ಮೂರೊತ್ತು ಊಟ ಸಿಗುವಂಗಾಯ್ತು, ನಿಮಗೆ ನೆಮ್ಮದಿಯ ಊಟ ಸಿಗ್ತಾ ಐತೆ. ಇನ್ನ ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ ಬಿಡು, ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಅಂತೀವೇನು? ಉಣಲಾದರೆ ಉಡುವ ಚಿಂತೆ. ಒಂದ್ ಇಪ್ಪತ್ತು ಸೀರೆ ಇದ್ರೆ ಅದಕ್ಕೆ ಮ್ಯಾಚಿಂಗ್ ಬೇಕೆಲ್ಲ. ಊಟಕ್ಕಿಂತ ಹೆಚ್ಚಾಗಿ ಬಟ್ಟೆ ಖರ್ಚು ಮಾಡ್ತೀವಿ ಇವತ್ತು ನಾವು. ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ದೇವರು ಅದಕ್ಕೂ ನಿಮಗೆ ವ್ಯವಸ್ಥೆ ಮಾಡ್ದ. ನಿಮಗೀಗ ಊಟದ ಚಿಂತೆ ಇಲ್ಲ, ಮೈಗೆ ಬಟ್ಟೆ ಚಿಂತೆ ಇಲ್ಲ, ಆಮೇಲಾದ್ರೂ ನೆಮ್ಮದಿ ಇದೆ ಏನು? ಉಡಲಾದರೆ ಇಡುವ ಚಿಂತೆ. ಒಂದಿಷ್ಟು ಮುಂದೆ ಹೆಂಗೋ ಏನೋ ಸ್ಟಾಕ್ ಇಡಬೇಕು. ಇಡಲಾದರೆ ಅಲ್ಲಿಗಾರ ನೆಮ್ಮದಿ ಐತೇನೋ, ಇಟ್ಟು ಆಯ್ತವ. ಆಮೇಲೆ ಹೆಂಡತಿ ಮಾಡ್ಕೋಬೇಕು ಅಂತ ಚಿಂತೆ, ಇವ್ರ ಗಂಡನ್ ಮಾಡ್ಕೋಬೇಕು ಅಂತ ಚಿಂತೆ. ಮದುವೆನೂ ಆಯ್ತು, ಮದುವೆನೂ ಆಯ್ತು, ಇಟ್ಟು ಆಯ್ತು, ಉಂಡು ಆಯ್ತು, ಹುಟ್ಟು ಆಯ್ತು. ಇನ್ಮೇಲಾರ ದೇವ್ರ ಕಡೆ ತಿರುಗ್ತಾನೇನು? ಇಲ್ಲ. ಹೆಂಡಿರಾದರೆ ಮಕ್ಕಳ ಚಿಂತೆ. ಒಂದು ವರ್ಷ ಎರಡು ವರ್ಷ ಆಯ್ತು ಮಕ್ಕಳ ಮದುವೆ ಆಗಿ ಮಕ್ಕಳಾಗ್ಲಿಲ್ಲ ಅಂದ್ರೆ ಅಲ್ಲೇ ಶುರು. ಯಾಕೋ ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು. ನಾ ಹೇಳಿದ್ನಲ್ಲ, ಮಕ್ಕಳು ಮೊದಲೇ ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಚಿಂತೆ ಇರ್ತದೆ. ಅಕ್ಕಪಕ್ಕದವರೆಲ್ಲ ಕುಕ್ಕಕ್ಕೆ ಶುರು ಮಾಡ್ತಾರೆ, ಮಕ್ಕಳಾಗ್ಲಿಲ್ಲ ಅಂದ್ರೆ ಅವ್ರ ಸದ್ಗತಿ ಇಲ್ಲ, ಮುಕ್ತಿ ಇಲ್ಲ. ನಾವೇನ್ ಮಾಡಿವಿ ಅಂದ್ರೆ ಅದು ಇರೋದೇ ಒಂದು, ನಾವು ಮಾಡಿರೋದೇ ಒಂದು. ನೀವು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ ಅಂದ್ರು. ನೀವು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ. ಅದನ್ನ ನಾವೇನ್ ಮಾಡಿದ್ವಿ ಅಂದ್ರೆ ಉಲ್ಟಾ ಮಾಡಿದ್ವಿ ಅದನ್ನ, ವಿಕೃತ ಸತ್ ಸಂಪ್ರದಾಯ, ವಿಕೃತ ಸಂಪ್ರದಾಯ. ಅದು ಇರೋದೇ ಒಂದು, ನಾವು ಮಾಡಿರೋದೇ ಮತ್ತೊಂದು. ನೀವು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ. ಅದನ್ನು ತೆಗೆದು ನಿಮಗೆ ಮಕ್ಕಳಾಗದ ಇದ್ರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ ಮಾಡಿವಿ ನಾವು.
ನಾವು ದೇವನ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಾವು ಮಕ್ಕಳಾಗಬೇಕಂತೆ, ನಮಗೆ ಮಕ್ಕಳಾಗೋದಲ್ಲ. ಮಗುವಿನ ಮನಸ್ಸು ಎಷ್ಟು ನಿಷ್ಕಲ್ಮಶವಾಗಿರ್ತದಲ್ಲ, ನಾವು ಭಗವಂತನ ಪೂಜೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಹೇಗಿರ್ಬೇಕು ಅಂದ್ರೆ ಮಗುವಿನಂತೆ ಇರಬೇಕು. ಆ ಮನಸ್ಸು ಎಷ್ಟು ನಿಷ್ಕಲ್ಮಶವಾಗಿರ್ತದೆ. ನಾವು ಈ ನಾ ಹೇಳಿದ್ನಲ್ಲ, ವ್ಯಾಪಾರಿ ಭಕ್ತಿ, ಭಯಭೀತ ಭಕ್ತಿ, ಇಂಥ ಯಾವ್ಯಾವ ಭಕ್ತಿಗಳಿಗೆ ದೇವರು ಒಲಿಯೋದಿಲ್ಲ, ಮಗುವಿನಂತ ಭಕ್ತಿ. ನಾವು ಹೇಳ್ತೇವೆ ಕೋಳೂರು ಕೊಡಗೂಸು, ಮಾದಾರ ಚೆನ್ನಯ್ಯ, ಬೇಡರ ಕಣ್ಣಪ್ಪ, ಇವರಿಗೆಲ್ಲ ಯಾಕೆ ದೇವರು ಒಲ್ದಿದ್ದಾನೆ ಅಂದ್ರೆ ಅವರ ಭಕ್ತಿಯಾಗಿತ್ತು ಮಗುವಿನಂತೆ ಇತ್ತು, ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ, ಯಾವುದೇ ಅಪೇಕ್ಷೆಗಳಿಲ್ಲದೆ ಇರತಕ್ಕಂಥ ಭಕ್ತಿ, ಫಲಾಪೇಕ್ಷೆಗಳಿಲ್ಲದೆ ಇರತಕ್ಕಂಥ ಭಕ್ತಿ. ಒಬ್ಬ ದಲಿತರ ಮುದುಕಿ ಒಂದು ದೇವಸ್ಥಾನದ ಮುಂದೆ ಒಂದು ನಲವತ್ತೈವತ್ತು ವರ್ಷಗಟ್ಟಲೆ ಕಸ ಗುಡಿಸ್ಕೊಂಡು ಬಂದಿದ್ಲಕ್ಕಿ. ಇಷ್ಟು ಆಶ್ಚರ್ಯ ಅಂದ್ರೆ ಊರ್ನಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ ಯಾರು ಬಂದು ಕಸ ಗುಡಿಸೋಗ್ತಾರೆ ಅಂತ. ಎಲ್ಲರೂ ಬರೋದ್ರೊಳಗೆ ಸ್ವತಃ ಆ ದೇವಸ್ಥಾನ ಪೂಜೆ ಮಾಡೋ ಪೂಜಾರಿಗೂ ಗೊತ್ತಿರ್ಲಿಲ್ಲ ಯಾರು ಬಂದು ಕಸ ಹೊಡೆದೋಗ್ತಾರೆ ಅಂತ. ಅಷ್ಟು ಭಕ್ತಿಯಿಂದ ಮಾಡಿ ಹೋಗ್ತಿದ್ಲು. ಒಂದು ದಿನ ಆಕೆಗೆ ಆರಾಮಿಲ್ಲ ಅಂತ ಲೇಟಾಗಿ ಎದ್ದು ಬಂದಿದ್ಲು. ಪೂಜಾರಿ ನೋಡ್ದ, ಮಾತಾಡಿಸ್ದ, ಇಷ್ಟು ದಿನ ಕಸ ಗುಡಿಸ್ದವಳು ನೀನೇ ಏನು ಅಂತ ಕೇಳ್ದ. ಹೌದು. ಆಕೆ ಬಹಳ ಧನ್ಯತೆಯಿಂದ ಬೇಡ್ಕೊಂಡ್ಲು, ನೀವೆಲ್ಲ ಬರೋದಕ್ಕಿಂತ ಮೊದಲೇ ನಾನು ಮುಗಿಸಿ ಹೋಗ್ತಿದ್ದೆ, ನನಗೆ ಸ್ವಲ್ಪ ಆರಾಮಿರ್ಲಿಲ್ಲ, ಸ್ವಲ್ಪ ಲೇಟಾಗಿ ಬಂದಿದ್ದೀನಿ, ನನ್ನನ್ನು ಕ್ಷಮಿಸ್ರಿ ಅಂದ್ಲು. ಅದಕ್ಕೆ ಪೂಜಾರಿ ಅಂದ, ಎಂಥ ಭಕ್ತಿ ನಿನಗೆ, ಯಾರು ಒಂದು ಮುನ್ಸಿಪಾಲ್ಟಿಯಿಂದನೋ ಪಂಚಾಯತಿಯಿಂದನೋ ಅಥವಾ ಊರು ಇದು ಅದು ರೊಕ್ಕ ಕೊಡಲ್ಲ, ಏನೂ ಕೊಡಲ್ಲ, ಎಂಥ ನಿಷ್ಕಲ್ಮಶ ಸೇವೆ, ಆದರೂ ನಿನ್ನನ್ನು ಒಳಗಡೆ ಒಂದು ಒಂದಿನನೂ ಒಳಗಡೆ ಬಂದಿದ್ದು, ದೇವಸ್ಥಾನದ ಒಳಗೆ ಬಂದಿದ್ದು ನೋಡ್ಲಿಲ್ಲ, ಇವತ್ತು ಬಾ ದೇವಸ್ಥಾನದ ಒಳಗೆ ಎಂದವ. ಆಕೆ ಮುದುಕಿ ಅಂದ್ಲು, ನಾನು ಒಳಗಡೆ ಬರೋ ಅವಶ್ಯಕತೆ ಇಲ್ಲ ಅಂದ್ಲು. ಯಾಕೆ ಅಂದವ, ನಾನು ದಿನ ಕಸ ಗುಡಿಸುವಾಗ ದೇವ್ರು ಅಡ್ಡಾಡ್ತಿರ್ತಾನೆ ಅಂದ್ಲಕ್ಕಿ. ಕಸ ಗುಡಿಸುವಾಗ ಅವನಿಗೆ ಆಶ್ಚರ್ಯ ಆಯ್ತಲ್ಲ, ನಾನು ನಲವತ್ತು ವರ್ಷದಿಂದ ಪೂಜೆ ಮಾಡೀನಿ ದೇವ್ರನ್ನ, ಒಂದು ದಿನನೂ ನೋಡಿಲ್ಲ, ಈ ಮುದುಕಿಗೆ, ಅದು ಒಬ್ಬ ದಲಿತರ ಮುದುಕಿಗೆ ಈಕಿಗೆ ಒಲ್ದಳೆ ಅಂದ್ರೇನು? ಒಳಗೆ ಬಂದು ಕೇಳ್ದವ ದೇವ್ರನ್ನ, ನಾನು ನಿನ್ನ ನಲವತ್ತು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದೀನಿ, ಒಂದಿನನೂ ನಿನ್ನ ನನಗೆ ದರ್ಶನ ಕೊಟ್ಟಿಲ್ಲ, ಹೊರಗಡೆ ಒಬ್ಬ ಕಸ ಗುಡಿಸೋ ಮುದುಕಿಗೆ ದರ್ಶನ ಕೊಟ್ಟಿಯ ಅಂದ್ರೆ ಏನಿದು ಒಂದ?
ಅದಕ್ಕೊಂದು ಆಕಾಶವಾಣಿ ಕೇಳಿಸ್ತವನಿಗೆ. ಆಕೆ ನಲವತ್ತು ವರ್ಷದಿಂದ ಕಸ ಗುಡಿಸಿದ್ ಯಾರ ಸಲುವಾಗಿ ಅಂದ್ರೆ ನನ್ನ ಸಲುವಾಗಿ. ಅದಕ್ಕೆ ನಾ ಆಕೆಗೆ ದರ್ಶನ ಕೊಟ್ಟಿನಿ. ನೀನು ನಲವತ್ತು ವರ್ಷದಿಂದ ಪೂಜೆ ಮಾಡಿದ್ ಯಾರ ಸಲುವಾಗಿ? ಭಕ್ತರು ಜೇಬಿನಾಗಿರೋ ರೊಕ್ಕಕ್ಕೋಸ್ಕರ ನೀ ಪೂಜೆ ಮಾಡಿ ಅವ್ರು ನಿನಗೆ ಅದನ್ನು ಕೊಟ್ಟಾರೆ. ನನ್ನ ಸಲುವಾಗಿ ಒಂದಿನಾರು ಪೂಜೆ ಮಾಡಿ ಏನ್? ಭಗವಂತ ಎದಕ್ಕೊಲಿತಾನಂತೆ ಅಂದ್ರೆ ಮುಗ್ಧ ಭಕ್ತಿಗೆ, ಮಗುವಿನಂತ ಭಕ್ತಿಗೆ. ಹಾಗಾಗಿ ನೀವು ಮಕ್ಕಳಾದ್ರೆ ಮುಕ್ತಿ ಅನ್ನೋದಾದ್ರೆ ನಿಮ್ಮ ಪ್ರಕಾರ ಎಂಟು ಹತ್ತು ಹಡದು ರೆಕಾರ್ಡ್ ಬ್ರೇಕ್ ಮಾಡ್ಕೊಂಡವ್ರೆ ಸ್ವರ್ಗದಲ್ಲಿ ಜಾಸ್ತಿ ಇರಬೇಕು. ಅನೇಕ ಸಾಧು ಸನ್ಯಾಸಿಗಳು ಸಿದ್ಧ ಪುರುಷರು ಮಕ್ಕಳಿಲ್ಲ ಅಂದ್ರೆ ಮುಕ್ತಿ ಇಲ್ಲ ನಂಗಾರೆ? ಅದು ತಪ್ಪು. ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ. ಮಕ್ಕಳು ಆಯ್ತು, ಆಮೇಲೆ ಅದರ ನೆಮ್ಮದಿ ಇದೆ ಏನೋ ಅವನಿಗೆ? ಇಲ್ಲ. ನಾನು ಬದುಕಬೇಕು. ಹೆಂಗ್ ಬದುಕಬೇಕು ಅಂದ್ರೆ ಇಳಕಲ್ಲಲ್ಲಿ ಎದ್ದು ಕಾಣಬೇಕು. ಇಳಕಲ್ಲಲ್ಲಿ ಎದ್ದು ಕಾಣ್ಬೇಕು, ಹಂಗ ಬದುಕಬೇಕು. ಬದುಕಿನ ಚಿಂತೆ. ಬದುಕಿ ಆಯ್ತು, ಆಮೇಲಾದ್ರೂ ನೆಮ್ಮದಿ ಇದೆ ಏನು ಮನುಷ್ಯನಿಗೆ? ಬದುಕಾದರೆ ಕೇಡಿನ ಚಿಂತೆ. ಆಮೇಲೆ ಇಷ್ಟೆಲ್ಲ ಸಂಪಾದನೆ ಮಾಡೀನಿ, ಯಾರು ಮೋಸ ಮಾಡ್ತಾರೋ, ಯಾರು ಕೇಡು ಮುಗಿತಾರೋ, ಯಾರೇನಾದ್ರೂ ಕೇಡಿನ ಚಿಂತೆ. ಕೆಡದಿರೆ ಮರಣದ ಚಿಂತೆ. ನಾನು ನಡೆದ ಘಟನೆ ಹೇಳ್ತೀನಿ. ನಾನು ಫಸ್ಟು ಬಿ ಸಿ ರೋಡ್ ಅಂತ ಬರ್ತದೆ ಮಂಗಳೂರು ಹತ್ರ, ಬಂಟ್ವಾಳ ಹತ್ರದಲ್ಲಿ ಬರ್ತದೆ. ನಾನು ಮೊಟ್ಟ ಮೊದಲು ಪ್ರವಚನ ಮಾಡಿದ್ದು ಬಿ ಸಿ ರೋಡಲ್ಲಿ. ಒಬ್ಬ ಮುದುಕಿ ಕರ್ಕೊಂಡು ಬಂದಿದ್ರು ನನ್ನ ಹತ್ರ. ಆಕೆ ನನ್ನ ಎದುರಿಗೆ ಅಳ್ತಾ ಕೂತಿದ್ಲು. ಮಗ ಸೊಸೆ ಆ ಅಜ್ಜಿ ಬಂದಿದ್ರು, ಆಕೆ ನನ್ನ ಎದುರಿಗೆ ಅಳ್ತಾ ಕೂತಿದ್ಲು. ನಾನು ಬಹುಶಃ ಸೊಸೆ ಮಗ ಸರಿಯಾಗಿ ನೋಡ್ಕೊಳಲ್ವೇನೋ ಅದಕ್ಕೆ ಅಳ್ತಿರ್ಬೇಕು. ಸೊಸೆ ಆ ಕಡೆ ಎದ್ದೋದ್ಲು. ನಾ ಕೇಳ್ದೆ ಅಜ್ಜಿಗೆ, ಅಜ್ಜಿ ಯಾಕೆ ಅಳ್ತಾ ಇದ್ದಿ, ಸೊಸೆ ಚಲೋ ನೋಡ್ಕೊಳಲ್ವೇನು? ಅದಕ್ಕಕ್ಕೆ ಹೇಳಿದ್ಲು, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ, ನನ್ನ ಮಗಳಿದ್ರು ಅಷ್ಟು ಪ್ರೀತಿಯಿಂದ ಕಾಣ್ತಿದ್ಲಿಲ್ಲ ಗೊತ್ತಿಲ್ಲ, ನನಗೆಷ್ಟು ಚಲೋ ಸೊಸೆ ಸಿಕ್ಕಳೆ ಅಂದ್ರೆ ನನ್ನ ಮಗಳಿಗಿಂತ ಚಲೋ ನೋಡ್ಕೋತಾಳೆ. ಮತ್ ನಿನಗೆ ಯಾಕೆ ದುಃಖ ಆಗಿದೆ ಎಂದೆನಾ, ಯಾಕೆ ಅಳ್ತಾ ಇದ್ದಿ? ಆಕೆ ಹೇಳಿದ್ಲು, ನಾವು ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಾಗ ನಮ್ಮ ಮನೆಯಲ್ಲಿ ಎಷ್ಟು ಬಡತನ ಇತ್ತು ಅಂದ್ರೆ ಎಷ್ಟೋ ರಾತ್ರಿ ಊಟ ಇಲ್ಲದೆ ಒಂದೊಂದ್ಸರಿ ನನ್ನ ಗಂಡನಿಗೂ ಮಗನಿಗೂ ಒಂದಿಷ್ಟು ಇದ್ದಿದ್ದು ಊಟಕ್ಕೆ ನೀಡಿ ನಾವು ಉಪವಾಸ ಮಲ್ಕೊಂಡಿನಿ, ಬರೀ ನೀರು ಕುಡ್ದು ಮಲ್ಕೊಂಡಿದ್ದೀನಿ. ಈ ಚಳಿ ತಡ್ಕೊಳಕ್ಕಾಗದೆ ಈ ಗೋಣಿ ಚೀಲಗಳಿರ್ತಾವಲ್ಲ ಅವನ ಹೊಲ್ದು ಹೊಚ್ಕೊಂಡು ಮಲ್ಕೊಳ್ತಿದ್ವಿ, ಅಷ್ಟು ಬಡತನ ಇತ್ತು. ಆಮೇಲೆ ನನ್ನ ಮಗ ವಯಸ್ಸಿಗೆ ಬಂದ್ಮೇಲೆ ಯಾವುದೋ ಒಂದು ಉದ್ಯೋಗ ಪ್ರಾರಂಭ ಮಾಡ್ದ. ಇವತ್ತು ಎಷ್ಟು ಸಂಪಾದನೆ ಮಾಡಿದ್ದಾನೆ ನನ್ನ ಮಗ ಅಂದ್ರೆ ನಾವು ಕೋಟ್ಯಾಧೀಶ್ವರರು, ಸಾವಿರಾರು ಜನ ಸಾಕುವಷ್ಟು ನನ್ನ ಮಗ ಸಂಪಾದನೆ ಮಾಡಿದಾನೆ ಅಷ್ಟು. ಮತ್ತೆ ನಿನಗೆ ದುಃಖ ಯಾಕಾಗಿದೆ ಎಂದೆ ಆಕಿಗೆ. ಅದಕ್ಕೆ ಹೇಳಿದ್ಲು, ಇಷ್ಟು ಸಂಪಾದನೆ ಮಾಡಿದ್ದಾನೆ ನನ್ನ ಮಗ, ಇಷ್ಟು ದುಡ್ಡಿದ್ದ ಸಮಯದಲ್ಲಿ, ಇಷ್ಟು ಸಂಪಾದನೆ ಇದ್ದ ಸಮಯದಲ್ಲಿ ನನಗ್ ವಯಸ್ಸಾಯ್ತು ಸಾಯ್ತೀನಲ್ಲ ಅಂತ ಅಳತಿದ್ಲಕ್ಕಿ. ನಾನ್ ಬದುಕಿರಲ್ಲ ಇಲ್ಲ ಅಂತ ಅಳತಿದ್ಲು. ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆ ನಿಮ್ಮ ಚಿಂತೆಯಲ್ಲಿರುವರನ್ನು ಒಬ್ಬರನು ಕಾಣೆನೆಂದಾತ ಅಂಬಿಗರ ಚೌಡಯ್ಯ. ಭಗವಂತನ ಸಲುವಾಗಿ ಹೆಣ್ಣಿಗಾಗಿ ಸತ್ತದು ಕೋಟಿ. ರಾಮಾಯಣ ಮಹಾಭಾರತಗಳಾದವು ಎದಕ್ಕಾಯ್ತ್ರಿ? ರಾಮಾಯಣ ಎದಕ್ಕಾಯ್ತು? ಎಷ್ಟೊಂದು ಬರೀ ರಾಮಾಯಣ ಅಂತಲ್ಲ, ಹೆಲೆನ್ ಅಂತಿದ್ಲಂತೆ ಟ್ರೈ ದೇಶದಲ್ಲಿ, ಇತಿಹಾಸದಲ್ಲಿ ನಡೆದಿದ್ದು ನೀವೆಲ್ಲ ಓದಿರ್ಬೇಕು. ಆಕೆಯನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ನನ್ನ ಕಡೆ ಲಕ್ಷ್ಯ ಕೊಡ್ರಿ. ಆಕೆಯನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ಇಬ್ರು ರಾಜರು, ನಾನ್ ಮದುವೆ ಮಾಡ್ಕೋಬೇಕು, ನಾ ಮದುವೆ ಮಾಡ್ಕೋಬೇಕು. ಆಕೆ ಹೇಳಿದ್ಲು, ಇಬ್ರು ಯುದ್ಧ ಮಾಡಿ ಗೆಲ್ರಿ, ಯಾರು ಗೆಲ್ತಿರೋ ಅವ್ರನ್ನ ನಾನು ಮದುವೆ ಮಾಡ್ಕೋತೀನಿ ಅಂದ್ಲು. ಅವರು ಇಬ್ರು ಯುದ್ಧ ಮಾಡಿ ಗೆಲ್ಲೋದ್ರೊಳಗೆ ಆಕೆ ಮುದುಕಿ ಆಗಿದ್ಲು. ಎದಕ್ ನಡೆದಿತ್ತಿದು ಯುದ್ಧ? ಹೆಣ್ಣಿಗಾಗಿ ಸತ್ತದು ಕೋಟಿ, ಮಣ್ಣಿಗಾಗಿ ಸತ್ತದು ಕೋಟಿ. ದುರ್ಯೋಧನ ಹೇಳ್ದ, ನಾನು ಸೂಜಿ ಮನೆಯಷ್ಟು ಜಾಗ ಕೊಡೋದಿಲ್ಲ ಅಂದ. ಕೌರವರು ಹೇಳಿದ್ರು, ಅವರಿಗೆ ನಾವು ಸೂಜಿ ಮನೆಯಷ್ಟು ಜಾಗ ಕೊಡೋದಿಲ್ಲ. ಪಾಂಡವರು ಹೇಳಿದ್ರು ನಾವು ಬಿಡೋದಿಲ್ಲ ಅಂದ್ರು. ಅವ್ರು ಕೊಡೋದಿಲ್ಲ ಅಂದ್ರು, ಇವ್ರು ನಾವು ಬಿಡೋದಿಲ್ಲ ಅಂದ್ರು. ಯುದ್ಧ ಆಯ್ತು. ಅದಕ್ಕೆ ಚಾಮರಸ ಪ್ರಭುಲಿಂಗ ಲೀಲೆ ಬರೆಯುವಾಗ ಹೇಳೋದು, ಇದು ಹೆಣ್ಣಿಗಾಗಿ ಸತ್ತಂತ ಕತೆ ಅಲ್ಲ, ಇದು ಕಾಳಗದ ಕಥೆಯಲ್ಲ, ಇದು ಸೋದರರ ವಧೆಯಲ್ಲ, ಇದು ಯುದ್ಧದ ಕಥೆಯಲ್ಲ, ಇದು ಶಿವಶರಣರ ಕತೆ. ಇದು ಶಿವಶರಣರ ಕತೆ. ಬಸವಣ್ಣವ್ರು ಏನು ಹನ್ನೆರಡು ವರ್ಷ ಹದಿಮೂರು ವರ್ಷ ಪ್ರಧಾನಮಂತ್ರಿ ಆಗಿದ್ರು, ಒಂದು BASAVANNA ಪ್ರಧಾನಮಂತ್ರಿ ಆಗಿರುವ ತನಕ ಒಂದು ಯುದ್ಧನೂ ನಡೆದಿಲ್ಲ, ಒಂದು ಯುದ್ಧನೂ ನಡೆದಿಲ್ಲ. ಬಸವಣ್ಣನಿಗೆ ಗಡಿಪಾರು ಶಿಕ್ಷೆ ಕೊಟ್ಟಾಗ ಮಡಿವಾಳ ಮಾಚಯ್ಯ ಹೇಳ್ತಾನೆ, ಯಾಕೆ ಒಪ್ಕೊಂಡ್ರಿ? ಇವು ಬಳೆ ತೊಟ್ಟ ಕೈಗಳಲ್ಲ, ಇವು ರುದ್ರಾಕ್ಷಿಯ ಕಂಕಣವನ್ನು ಕಟ್ಟಿರ್ತಕ್ಕಂಥವು, ಸತ್ಯ ಧರ್ಮಗಳ ರಕ್ಷಣೆಗಾಗಿ ಪಣ ತೊಟ್ಟಂಥವ್ರು, ನಾವು ಹೋರಾಟ ಮಾಡ್ತೇವೆ, ಇದಕ್ಕೆ ಯಾಕೆ ಒಪ್ಕೊಂಡ್ರಿ ಅಂದಾಗ BASAVANNA ಹೇಳ್ತಾರೆ, ರಕ್ತಪಾತನೇ ಸೂಕ್ತ ಪರಿಹಾರ ಅಲ್ಲ, ರಕ್ತಪಾತನೇ ಸೂಕ್ತ ಪರಿಹಾರ ಅಲ್ಲ. ಇತಿಹಾಸದಲ್ಲಿ ನನ್ನ ಹೆಸರು ರಕ್ತಾಕ್ಷರಗಳಲ್ಲಿ ಉಳಿಯುವ ಇಚ್ಛೆನೂ ನನಗೆ ಇಲ್ಲ. ಮಹಾಭಾರತ ಆಯಿತು, ಹನ್ನೆರಡು ಅಕ್ಷೋಹಿಣಿ ಸೈನ್ಯ ಸರ್ವನಾಶ ಆಗಿತ್ತು. ಒಂದು ಅಕ್ಷೋಹಿಣಿ ಅಂದ್ರೆ ಅದರಲ್ಲಿ ಎಷ್ಟೋ ಸಾವಿರ ಸಾವಿರ ಆನೆ, ಸಾವಿರ ಸಾವಿರ ಕುದುರೆ, ಎಷ್ಟೋ ಸೈನ್ಯ ಇರ್ತಿತ್ತಂತೆ. ಹನ್ನೆರಡು ಅಂತದ ಹನ್ನೆರಡು ಅಕ್ಷೋಹಿಣಿ ಸೈನ್ಯ ಸರ್ವನಾಶ ಆಗಿತ್ತು. ಧರ್ಮರಾಜ ರಾಜ ಆಗಿದ್ದ. ಒಬ್ಬ ಮುದುಕಿ ಬಂದು ಕೇಳಿದ್ಲಂತೆ ಧರ್ಮರಾಯನ, ಈಗ ನೀನು ಯಾರಿಗೆ ರಾಜ ಅಂತ ಗೊತ್ತೇನು ಅಂತ ಕೇಳ್ತಾಳ. ಯಾರಿಗೆ ರಾಜ ಈಗ ನೀನು? ಅವ ಕೇಳ್ದ, ಯಾಕವ್ವ ಅಂದ. ಯಾಕೆ ಅಂತ ಕೇಳ್ದ. ಈಗ ನಿನ್ನ ರಾಜ್ಯದಲ್ಲಿ ಉಳಿದಿರೋರೆಲ್ಲ ಯಾರು? ಗಂಡ ಸತ್ತ ವಿಧವೆಯರು, ನನ್ನಂತ ಮುದುಕಿಯರು. ಉಳಿದವ್ರೇನಾಗಿದ್ರು? ಹೆಣ್ಣಿಗಾಗಿ ಸತ್ತದು ಕೋಟಿ, ಮಣ್ಣಿಗಾಗಿ ಸತ್ತದು ಕೋಟಿ, ಹೊನ್ನಿಗಾಗಿ ಸತ್ತದು ಕೋಟಿ. ದಿನಾ ಪೇಪರು, ಟಿವಿ, ಜಗಳ, ಕೊಲೆ, ಸುಲಿಗೆ, ಗಲಾಟೆ ಎದಕ್ ನಡೆದಿರ್ತದೆ ಅಂದ್ರೆ ಇದೇ ಮೂರು ಕಾರಣ. ಒಂದು ಹೆಣ್ಣು ಇಲ್ಲ ಹೊನ್ನು ಇಲ್ಲ ಮಣ್ಣು, ಇದಕ್ಕೋಸ್ಕರ ಸತ್ತವರೇ. ಗುಹೇಶ್ವರ ನಿನಗಾಗಿ ಸತ್ತವರನ್ನಾರನ್ನು ಕಾಣೆ. ಭಗವಂತನ ಸಲುವಾಗಿ, ಪರಮಾತ್ಮನ ಸಲುವಾಗಿ ಸತ್ತವರು ಬೆರಳ ಮೇಲೆ ಎಣಿಕೆಯಷ್ಟು ಜನ. ಅದಕ್ಕೆ ಶರಣರು ಹೇಳಿದ್ರು, ಇವ್ಯಾವು ಶಾಶ್ವತ ಅಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ಇವು ಪಾಪ ಪುಣ್ಯಗಳನ್ನು ಮಾಡ್ಲಿಕ್ಕೆ ಭಗವಂತ ಇಟ್ಟಂತವಿವು. ಇದ್ರೊಳಗೆ ನೀವು ಇದರಲ್ಲೇ ಮಗ್ನರಾಗ್ತಿರೋ ಅಥವಾ ಅದನ್ನು ಬಿಟ್ಟು ಈ ಕಡೆ ಬರ್ತಿರೋ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ನಿಮ್ಮ ಜೊತೆಗೇನ್ ಬರ್ತದೆ? ಅನ್ನವು ನಿನ್ನಲ್ಲಿ ಇರುತ್ತನಕ್ಕೆಲ್ಲರೂ ನನ್ನವರು ತನ್ನವರು ಎನ್ನುವರು. ಅನ್ನವು ನಿನ್ನಲ್ಲಿ ತೀರಿದ ಮರುದಿನ ನಿನ್ನವರ್ ಎನ್ನುವರ್ ಯಾರಿಹರು. ಮಡದಿ ಮಾಡುವಳು ಕಡು ಪ್ರೇಮವನು ಉಡುವುದು ಉಣುವುದು ನೀ ಕೊಡುವ ತನಕ. ಕಡಿಮೆಯಾಗಲ ಗಡಬಡ ಮಾಡುತ್ತಾ ಬಡಿದಾಡ ಬರುವಳು ಬಾಗಿಲಕ್ಕ. ಹೆತ್ತ ತಾಯಿ ತಂದೆ ಮೆತ್ತಂದು ಕೊಡುವಾಗ ಮುತ್ತೊಂದು ಹಡೆದೇವು ಎನ್ನುವರು. ಸೊತ್ತೆಲ್ಲ ಕಳಕೊಂಡು ಹೊಟ್ಟೆಗಿಲ್ಲದಿರುವಾಗ ಕುತ್ಯಾಕ ಹುಟ್ಟಿತ್ತು ಎನ್ನುವರು. ಊರಿನ ಜನವೆಲ್ಲ ಕಾಂಚನ ಇರುತ್ತನಕ ಇಂದ್ರ ಚಂದ್ರನೆಂದು ಕರೆಯುವರು. ಕರದೊಳು ಕಾಂಚನ ತೀರಿದ ಮರುದಿನ ಹಿಂದಕ್ಕೆ ಬಹುದೂರ ಸರಿಯು. ಅನ್ನವು ನಿನ್ನಲ್ಲೇ ಇರುತ್ತನಕ್ಕೆಲ್ಲರು. ಯಾರಾದ್ರೂ ಒಬ್ಬ M L A M P ಏನಾರ ಆದ್ರೆ ಸಂಬಂಧ ಇಲ್ಲದೆ ಇದ್ರೆ ಸಂಬಂಧ ಕಟ್ಕೊಂಡು ಹೋಗ್ತೀವಿ. ಅವ ನಮ್ಮ ದೊಡ್ಡಪ್ಪನ ಮಗ, ಅವ ನಮ್ಮ ಚಿಕ್ಕಪ್ಪನ ಮಗ. ಅದೇ ತಮ್ಮ ಬಡವ ಅಣ್ಣ ಶ್ರೀಮಂತ ಕಣ್ಣೆತ್ತಿ ನೋಡೋದಿಲ್ಲ ಅವನ್ನ. ಅನ್ನವು ನಿನ್ನಲ್ಲಿ ಇರುತ್ತನಕ್ಕೆಲ್ಲರೂ ನನ್ನವರು ತನ್ನವರು. ಅನ್ನವು ನಿನ್ನಲ್ಲಿ ತೀರಿದ ಮರುದಿನ ನಿನ್ನವರು ಎನ್ನುವರು ಯಾರಿಹರು. ಮಡದಿ ಮಾಡುವಳು ಕಡು ಪ್ರೇಮವನು. ಯಾರಾದ್ರೂ ಅಷ್ಟೇ, ಗಂಡನ ಹೆಂಡತಿ ಪ್ರೀತಿ ಮಾಡಿದ್ರೆ ಹೆಣ್ಣ ಹೆಂಡತಿನ ಗಂಡ ಪ್ರೀತಿ ಮಾಡೋದು ಒಬ್ರಿಗೊಬ್ರು ಯಾವ್ದಾರ ವಿಚಾರಕ್ಕಾದ್ರೆ, ಇಲ್ಲದೆ ಇದ್ರಿಲ್ಲ. ಒಂದು ಮೂರು ತಿಂಗಳು ದುಡಿಲಾರ್ದಂಗೆ ಕುಂತು ನೋಡ್ರಿ, ಹೆಂಡತಿ ಕುಂತ್ರೆ ಗಂಡ ಕೇಳಲ್ಲ, ಗಂಡ ಕುಂತ್ರೆ ಹೆಂಡತಿ ಕೇಳಲ್ಲ. ಎದಕ್ಕರ ಭೂಮಿ ಬಾರಾಗಿ ಅಂತೀವಿ. ನೀವೇನ್ ಮಾಡಿದ್ದು? ದೇವ್ರು ಏನ್ ಮಾಡ್ಯಾನೆ ಅಂದ್ರೆ ನಾ ಹೇಳಿದ್ನಲ್ಲ, ನಿಮ್ಮಲ್ಲಿ ಪಾಪ ಮಾಡೋ ಶಕ್ತಿನೂ ಇದೆ, ಪುಣ್ಯ ಮಾಡೋ ಶಕ್ತಿನೂ ಇದೆ. ನಿಮಗೆ ಕೆಟ್ಟದನ್ನು ಮಾಡ್ಬೇಕಾದ್ರೂ ನಿಮ್ಮೊಳಗೊಂದು ವಿವೇಕ ಹೇಳ್ತದೆ, ನೀನು ಕೆಟ್ಟ ದಾರಿ ನಡೀತಾ ಇಲ್ಲ, ನಡೀತಾ ಇದೆಯಾ, ನೀ ನಡೀತಾ ಇರೋ ದಾರಿ ಸರಿ ಇಲ್ಲ ಅಂತದೆ. ನೀವು ಒಳ್ಳೇದನ್ನ ಮಾಡ್ಬೇಕಾದ್ರೆ ಮಾಡು ಅಂತದೆ, ಕೆಟ್ಟದನ್ನ ಮಾಡ್ಬೇಕಾರೆ ಒಂದಕ್ಕೊಂದು ಇವೆರಡೂ ಕೆಲಸ ಮಾಡ್ತಾ ಇರ್ತವೆ. ಅದಕ್ಕೆ ತಕ್ಕ ಹಾಗೆ ಭಗವಂತ ಏನ್ ಮಾಡ್ಯಾನೆ ಅಂದ್ರೆ ಮ್ಯಾಲೆ ತಕ್ಕಡಿ ಹಿಡ್ಕೊಂಡು ಕೂತನವ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದರೆ ನುಡಿವನು, ಇಮ್ಮನವಾದರೆ ನುಡಿಯನು, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ. ಹಾಗಾಗಿ ಅದೇ ಶಾಶ್ವತ ಅಂತಲ್ಲ. ಹಿಂದೆಲ್ಲ ಕೆಲವು ಆಶ್ರಮಗಳನ್ನು ಹೇಳ್ತಿದ್ರು, ಒಬ್ಬ ಮನುಷ್ಯ ಇಷ್ಟು ವರ್ಷ ಬ್ರಹ್ಮಚಾರಿಯಾಗಿರ್ಬೇಕು, ಇಷ್ಟು ವರ್ಷ ಗೃಹಸ್ಥ, ಇಷ್ಟು ವರ್ಷ ವಾನಪ್ರಸ್ಥ, ಎಲ್ಲ ಸಂಸಾರಿಗಳು ಒಂದು ಕಾಲಕ್ಕೆ ಸನ್ಯಾಸಿಗಳಾಗಬೇಕು ಅಂತಿತ್ತು. ಈಗ ಹಂಗಲ್ಲ. ನಾವೊಂದು ಹಾವೇರಿಗೊಂದು ಮದುವೆಗೆ ಹೋಗಿವಿ, ಮರಿ ಮೊಮ್ಮಗನ ಮದುವೆ ಅದು. ಅಜ್ಜನಿಗೆ ಹೆಚ್ಚು ಕಮ್ಮಿ ತೊಂಬತ್ತೆರಡು ತೊಂಬತ್ಮೂರು ವರ್ಷ. ಎರಡೂ ಕಡೆಯವರು ಶ್ರೀಮಂತರು, ಚಲೋ ವಿಜೃಂಭಣೆಯಿಂದ ಮದುವೆ ನಡೆದಿತ್ತು. ಅಜ್ಜನ ಕೈಯಾಗ ಅಕ್ಕಿ ಕಾಳು ಕೊಟ್ಟಿದ್ರು, ಅಳ್ತಿದ್ದ ಅಜ್ಜ, ಕಣ್ಣ ನೀರು ಬರ್ತಿದ್ವು. ನಮ್ ಜೊತೆಗೆ ಬಂದವ್ರು ಯಾರೋ ಹೋಗಿ ಕೇಳಿದ್ರು, ಎಲ್ಲರೂ ಇಷ್ಟೊಂದು ಖುಷಿಯಿಂದ ವಿಜೃಂಭಣೆಯಿಂದ ಮದುವೆ ಮಾಡ್ತಾ ಇದ್ದಾರೆ, ಅಜ್ಜನಿಗೆ ಯಾಕೆ ದುಃಖ ಆಗಿದೆ? ಹೋಗಿ ಮುದುಕನ್ ಕೇಳಿದ್ರು, ಅಜ್ಜ ಯಾಕೆ ಅಳ್ತಾ ಇದ್ದಿ, ಯಾಕೆ ದುಃಖ ಆಗಿದೆ ನಿನಗೆ? ಅವ ಹೇಳ್ದ, ಈ ಸಮಯದಾಗ ನನ್ನಾಕಿನೂ ಇದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ನೆನ್ಸ್ಕೊಂಡು ಅಳ್ತಿದ್ದ.
ಇನ್ನು ದೇವ್ರ ಕಡೆ ತಿರುಗೋದು ಯಾವಾಗ? ಅದಕ್ಕೆ ಮಾನವ ಜೀವನದ ಗುರಿ ಶರಣರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಸಂಸಾರದ ಜೊತೆ ಭಗವಂತನಿಗೂ ಪರಮಾತ್ಮನಿಗೂ ಇಷ್ಟು ಅಂತ ಸಮಯ ಮೀಸಲಾಗಿರ್ಬೇಕು. ಎಲ್ಲ ಕೊಟ್ಟವನು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತರಿವ ಸಾಗರವೆಲ್ಲ ನಿಮ್ಮ ದಾನ. ಇಳೆ ಬೆಳೆ ಒಂದು ಕಾಳು ಹಾಕಿದ್ರೆ ನೂರು ಕಾಳು ಮಾಡಿ ಕೊಡುವಂಥ ಭೂಮಿ ಕೊಟ್ಟನೆ, ಹೌದಾ? ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೆ ಸ್ವಲ್ಪನಾದ್ರೂ ಸಮಯ. ಇವತ್ತು ಮುಸ್ಲಿಮ್ಸ್ ಎಷ್ಟು ಸತಿ ನಮಾಜ್ ಮಾಡ್ತಾರೆ? ಐದು ಸತಿ ನಮಾಜ್ ಮಾಡ್ತಾರೆ. ನಾವು ಪರಮಾತ್ಮನ ಒಂದು ಚಿಂತನೆಯಲ್ಲಿ ಮಾನವ ಜೀವನದ ಗುರಿ ಅಂತೇಳಿದರೆ ಒಂದಿಷ್ಟು ನಮ್ಮ ಸಮಯವನ್ನು ಪರಮಾತ್ಮನ ಸತ್ಯವನ್ನು ಕಂಡುಕೊಳ್ಳಿಕ್ಕೆ ಮೀಸಲಾಗಿಡಬೇಕು. ಇದು ಸಂಸಾರ ಅಂತಕ್ಕಂಥದ್ದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ, ಇದನ್ನೆಚ್ಚಿ ಕೆಡಬೇಡ, ಮರೆಯದೇ ಪೂಜಿಸು ಕೂಡಲ ಸಂಗಮ ದೇವರನ್ನ. ಹಾಗಾಗಿ ಭಗವಂತನ ಪೂಜೆ ಪ್ರಾರ್ಥನೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.